Hi, welcome back to my YouTube channel Asha M Gowda. ನಾವು ತುಂಬ ದಿನದಿಂದ ಅಂದ್ಕೊಳ್ತಿದ್ವಿ ಮಂತ್ರಾಲಯ ಹೋಗಬೇಕು ಹೋಗಬೇಕು ಅಂತ, ಬಟ್ ಹೋಗೋಕ್ಕಾಗಿರಲಿಲ್ಲ. ಫೆಬ್ರವರಿಲೇ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಕ್ಯಾನ್ಸಲ್ ಆಯಿತು, ಹೋಗೋಕ್ಕಾಗಲಿಲ್ಲ. ಹಾಗಾಗಿ ನಾವು ಫೆಬ್ರವರಿ ಮಂತಲ್ಲಿ ಧರ್ಮಸ್ಥಳ ಹೋಗಿದ್ವಿ. ಫೈನಲಿ ಈಗ ಸೆಪ್ಟೆಂಬರಲ್ಲಿ ಹೊರಟಿದ್ದೀವಿ ಹೋಗ್ಬೇಕಂತ ಅಂದ್ಬಿಟ್ಟು. ಟಿಕೆಟ್ ಕೂಡ ಒಂದು ವಾರದ ಮುಂಚೆನೇ ಬುಕ್ ಮಾಡಿದ್ವಿ. ರೂಮ್ ಬುಕ್ ಮಾಡೋಕೆ ನೋಡಿದ್ವಿ, ರೂಮ್ ಆಲ್ರೆಡಿ ಎಲ್ಲ ಫಿಲಪ್ ಆಗಿತ್ತು.
ಹಾಗಾಗಿ ಅಲ್ಲೇ ಒಂದು ಪ್ರೈವೇಟ್ ರೂಮ್ ಬುಕ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ.
ನಮ್ಮ ಥರನೇ ಯಾರು ಫ್ರೆಂಡ್ಸ್ಗಳು ಹೋಗ್ಬೇಕು ಹೋಗ್ಬೇಕಂತ ಅಂದ್ಕೊಂಡು ಹೋಗೋಕ್ಕಾಗಿರಲ್ಲ, ಅವರಿಗೆ ಈ ವಿಡಿಯೋ ಹೆಲ್ಪ್ಫುಲ್ ಆಗ್ಬೋದು ಅಂತ ಅನ್ಕೋತೀನಿ. ಮತ್ತು ನಿಮ್ಗೆ ಯಾರು ಆ ಥರ ಗೊತ್ತಿರೋರಿದ್ದರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗುತ್ತೆ. ಯಾಕಂತಂದರೆ ನಾನು ಎಷ್ಟೊತ್ತಿಗೆ ಹೋದ್ವಿ, ಎಷ್ಟೊತ್ತಿಗೆ ಹೊರಟ್ವಿ, ಮತ್ತು ಎಷ್ಟು ಅಮೌಂಟು ಖರ್ಚಾಯಿತು ಅನ್ನೋದು ಪ್ರತಿಯೊಂದೂ ಕೂಡ ನಾನು ಈ ವಿಡಿಯೋದಲ್ಲಿ ಡೀಟೇಲ್ಸ್ ಅಪ್ಲೋಡ್ ಮಾಡ್ತೀನಿ. ಸೊ ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ನಾವು ನಮ್ಮ ಪ್ಲಾಟ್ಫಾರ್ಮ್ ಹತ್ರ ಹೋಗಿ ನೋಡಿದ್ವಿ, ಟ್ರೈನ್ ಆಲ್ರೆಡಿ ರೆಡಿ ಇತ್ತು ಅಂತ ಅಂದ್ಕೊಂಡ್ವಿ. ಅದಾದಮೇಲೆ ಗೊತ್ತಾಯಿತು ಅದು ಪ್ಲಾಟ್ಫಾರ್ಮ್ ನಂಬರ್ ಚೇಂಜ್ ಇದೆ ಅಂತ. ಸೊ ಹಾಗಾಗಿ ಇದು ನಮ್ಮದು ಟ್ರೈನ್ ಅಲ್ಲ ಅಂತ ಹೇಳಿ ಬೇರೆಯವ್ರನ್ನ ಕೇಳಿಕೊಂಡು ಅಲ್ಲಿಗೆ ಹೋಗಿ ಟ್ರೈನ್ ನೋಡಿದ್ವಿ. ಟ್ರೈನ್ ಆಲ್ರೆಡಿ ರೆಡಿ ಇತ್ತು, ಬಟ್ ತುಂಬಾ ಹಸ್ವಾಗ್ತಿತ್ತು. ಹೊರಗಡೆ ನಾವು ಹೋದರೆ ಮತ್ತೆ ನಾವು ಟ್ರೈನ್ಗೆ ಬರೋಕ್ಕಾಗಲ್ಲ ಅಂತ ಗೊತ್ತಾಗಿ ಅಲ್ಲೇ ಟ್ರೈನಲ್ಲೇ ಮಾರ್ತಿದ್ದಂಥ ವೆಜ್ ಬಿರಿಯಾನಿ ತೊಗೊಂಡು ಎಲ್ಲರೂ ತಿಂದ್ವಿ. ಸರಿ ಅಂತ ಎಲ್ಲ ಊಟ ಮುಗಿಸಿದ್ವಿ. ಆದರೆ ನಮ್ಮ ಪೂಜಾ ಅವರು ಸ್ಮೆಲ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ನಿಂಬೆಹಣ್ಣು ತಂದಿದ್ರು. ಆದರೆ ನಮ್ಮ ದಿವ್ಯಾರು ಅದನ್ನು ಇಸ್ಕೊಂಡು ಟೇಸ್ಟ್ ಮಾಡ್ತಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ಮೇ ಬಿ ಅವ್ರಿಗೆ ವೆಜ್ ಬಿರಿಯಾನಿ ಅಷ್ಟು ಟೇಸ್ಟ್ ಆಗಿರಲಿಲ್ಲ ಅನಿಸುತ್ತೆ, ಹಾಗಾಗಿ ನಿಂಬೆಹಣ್ಣು ಟೇಸ್ಟ್ ಮಾಡ್ತಿದ್ದಾರೆ. ಅವ್ರನ್ನ ನೋಡಿ ಕೊನೆಗೆ ಚಂದು ಅವ್ರು ಕೂಡ ಟೇಸ್ಟ್ ಮಾಡ್ತಿದ್ದಾರೆ, ನೀವಿಲ್ಲಿ ನೋಡಬಹುದು.
ಫೈನಲ್ ಆಗಿ ಎಲ್ಲ ತಿಂದು ಮುಗ್ದಾದ್ಮೇಲೆ ಪೂಜಾ ಅವ್ರಿಗೆ ಚುರುಮುರಿ ತಿನ್ನಬೇಕು ಅಂತ ಆಸೆ ಆಯಿತು. ಸೊ ಅವರು ಚುರುಮುರಿ ತಿನ್ನೋಕ್ಕೆ ಬಾರ್ಗೇನಿಂಗ್ ಮಾಡ್ತಿದ್ದಾರೆ, ಯಾಕಂದರೆ ಅವರು ಫಸ್ಟ್ ಟೈಮ್ ಟ್ರೈನಲ್ಲಿ ಹತ್ತುತ್ತಿರೋದು, ಹಾಗೆ ಟ್ರೈನಲ್ಲಿ ಇರೋ ಫುಡ್ನ ಟೇಸ್ಟ್ ಮಾಡ್ತಿರೋದು. ಸೊ ಹಾಗಾಗಿ ಬಾರ್ಗೇನಿಂಗ್ ಮಾಡಿ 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 ಫೈನಲ್ ಆಗಿ ಅವ್ರಿಗೆ ಒಂದು ರೂಪಾಯಿನೂ ಕಡಿಮೆ ಮಾಡದೆ ಅದೇ ಮೂವತ್ತು ರೂಪಾಯಿಗೆ ತಗೊಂಡ್ರು. ತಿಂದಿದ್ದಾಯಿತು, ಮಾತಾಡಿದ್ದಾಯಿತು, ಇನ್ನೇನು ಮಲ್ಕೊಳೋದಲ್ವ, ಯಾಕಂದರೆ ನಾಳೆ ಬೆಳಿಗ್ಗೆ ಬೇಗ ಎದ್ದೇಳಬೇಕು, ಯಾಕಂದರೆ ಮೂರುವರೆಗೆ ನಾವು ರೀಚ್ ಆಗ್ತೀವಿ. So good night, sweet dream, take care, bye. ಕೊನೆಗೂ ಮಂತ್ರಾಲಯನ ರೀಚ್ ಆದ್ವಿ. ಫುಲ್ಲು ಚಳಿ, ಕೊರೆಯುವ ಚಳಿ ಅಂತ ಹೇಳ್ತಾರಲ್ಲ, ಅಷ್ಟು ಚಳಿ ಆಗ್ತಿತ್ತು. ಶಾಲ್ ಗೀಲೆಲ್ಲ ಹೊಚ್ಕೊಂಡು ಫುಲ್ ಚಳಿ ಚಳಿಲಿ ನಾವು ಮುಂದೆ ಪಯಣನ ಸಾಗಿಸಿದ್ವಿ. ಎಲ್ರಿಗೂ ಒಂದು ಕಿವಿ ಮಾತೇನಪ್ಪ ಅಂತಂದರೆ, ನಾವು ಟ್ರೈನಲ್ಲಿ ಹೋಗಬೇಕಾದ್ರೆ ಗೂಗಲ್ ಮ್ಯಾಪ್ನ ನೋಡ್ಕೊತಾ ಹೋಗ್ತೀವಿ, ಯಾಕಂದರೆ ಫಸ್ಟ್ ಟೈಮ್ ಹೋಗೋದ್ರಿಂದ. Because ಅಲ್ಲಿ ನಾವು ಕರ್ನಾಟಕ ಬಾರ್ಡರ್ನ ದಾಟಿದ ಕೂಡಲೇ ನಮಗೆ ನೆಟ್ವರ್ಕ್ ಆಗಲಿ ಡಾಟಾ ಆಗಲಿ ವರ್ಕ್ ಆಗಲ್ಲ. ಸೊ ಹಾಗಾಗಿ ನೀವು ಅಕ್ಕಪಕ್ಕ ಇರೋರಿಗೆ ನೀವು ಕೇಳಿಬಿಟ್ಟು ಸ್ಟಾಪ್ ಬರೋಕ್ಕಿಂತ ಮುಂಚೆನೇ ಎಚ್ಚರ ಆಗಿದ್ರೆ ಒಳ್ಳೇದು, ಯಾಕಂದರೆ ನಾವು ಮಾಡಿದ ತಪ್ಪನ್ನ ನೀವು ಮಾಡಬೇಡಿ ಅಂತ.
ಹೇಳಲಿಕ್ಕೆ
ಸ್ಟೇಷನಿಂದ ಹೊರಗೆ ಬಂದಿದ ತಕ್ಷಣ ಇಲ್ಲಿ ನೋಡ್ಬೋದು ಸುಮಾರು ಗಾಡಿಗಳಿರ್ತವೆ, ಆಟೋಗಳು ಸಿಗ್ತವೆ. ಪರ್ ಹೆಡ್ ಫಿಫ್ಟಿ ಅನ್ನಂಗೆ ನಾವು ಹೋಗ್ಬೋದು. ಇಲ್ಲಿ ಜನ ಕೂಡ ಇರ್ತಾರೆ, ಹಾಗಾಗಿ ಸೊ ಭಯ ಪಡೋದು ಸೇಫ್ ಆಗಿ ನಮಗೆ ರಾಯರು ಇರುವಂತಹ ಸರ್ಕಲಲ್ಲಿ ಅಂದರೆ ಎಂಟ್ರೆನ್ಸ್ ಹತ್ರ.
ಆಟೋದವರು
ಕೊನೆಗೂ ನಮ್ಮ ಡ್ರೀಮ್ ಡೆಸ್ಟಿನೇಷನ್ ಆದಂತಹ ರಾಯರ ಸನ್ನಿಧಾನಕ್ಕೆ ಬಂದು ತಲುಪಿದ್ವಿ. ಎಲ್ರಿಗೂ ಹೇಳ್ಕೊಳ್ಳಾರ್ದಂತಹ ಖುಷಿ ಕೂಡ ಆಗ್ತಿದೆ, ಯಾಕಂದರೆ ನಿಮಗೆ ಗೊತ್ತು ಸುಮಾರು ದಿನದಿಂದ ಪ್ಲ್ಯಾನ್ ಮಾಡಿ ಬಂದಿರತಕ್ಕಂತಹ ಇವತ್ತಿನ ಈ ಒಂದು ದಿನದಲ್ಲಿ ತುಂಬ ಖುಷಿ ಆಗ್ತಿದೆ ನಮಗೆ. ಬನ್ನಿ ನಮ್ಮ ಫ್ರೆಂಡ್ಸ್ ಏನಂತಾರೆ ಕೇಳೋಣ.
ಹ್ಞೂ
ಫೈನಲಿ ನಮ್ಮನ್ನ ರಾಯರು ಕರ್ಸ್ಕೊಂಡ್ಬಿಟ್ರು, ತುಂಬಾ ಖುಷಿ ಆಯ್ತೈತೆ.
ಹ್ಞೂ
ಮತ್ತೆ
ನಾವೇನೋ ಅನ್ಕೊಂಡಿವಿ ಅದೃಷ್ಟ ಇದ್ರೆ ಮಾತ್ರ ಹೋಗ್ತೀವಿ ಅಂತ.
ಹ್ಮ್
ಫೈನಲಿ ನಮ್ಗೆ ಅದೃಷ್ಟ ಬಂದೇ ಬಿಡ್ತು ಅಲ್ಲ.
ನಾಲ್ಕು ಸಲ ಹಾ ನಾಲ್ಕು ಸಲ ಆಲ್ಮೋಸ್ಟ್ ಒನ್ ಇಯರ್ ಆಲ್ಮೋಸ್ಟ್ ಒನ್ ಇಯರ್ ಆಗಿತ್ತು ಅನ್ಸುತ್ತೆ ನಾವು ಪ್ಲಾನ್ ಮಾಡಕ್ ಸ್ಟಾರ್ಟ್ ಮಾಡಿ.
ನಾಲ್ಕು ಸಲ ಕ್ಯಾನ್ಸಲ್ ಆಗಿ ಐದನೇ ಸಲ ಬಂದಿರೋದು. ಹ್ಮ್
ಇದು ಐದನೇ ಸಲ ಬಂದಿದ್ದೀ, ಐದನೇ ಸಲ ಪ್ಲಾನು ಏನಾದ್ರೆ ಸಕ್ಸಸ್ ಆಗಿದೆ, ಸೊ ಬಂದಿದ್ದೀವಿ.
ನೋಡಿದ ತಕ್ಷಣ ನಮ್ಗೆ ತುಂಬಾ ಖುಷಿ ಆಯ್ತು. ಮಾತಾಡಿ ಮಾತಾಡಿ.
ದಿವ್ಯಾ, ನಿಮ್ದು ನಿಮ್ ಕಡೆಯಿಂದ?
ಖುಷಿ ಖುಷಿ ಮಡ್ಲಲ್ಲಿ ಬಂದಿದೀವಿ ಅಂತ ಖುಷಿ.
ಒಂದೇ ಸೆಂಟೆನ್ಸ್.
ನಮ್ಮದು ಒಂದಿರಲಿ ಅಂತ ಒಂದು ಟೇಕ್ ತಗೊಂಡ್ವಿ ರೀಲ್ಗೋಸ್ಕರ. ಅದಾದಮೇಲೆ ತ್ರೀ ಡೇಸ್ ಬ್ಯಾಕ್ ಅಷ್ಟೇ ಚಂದನ ಅವರ ಬರ್ಡೇ ಇತ್ತು. ಸೊ ನಾವೆಲ್ಲರೂ ಮೀಟಪ್ ಆಗ್ಲಿಕ್ಕೆ ಆಗಿರಲಿಲ್ಲ. ಆಶಾ ಅವರು ಅವರ ಬೆಸ್ಟ್ ಫ್ರೆಂಡ್ಗೆ ಒಂದು ಪುಟ್ಟ ಗಿಫ್ಟ್ನ ಕೊಟ್ಟರು.
Thank you, thank you, thank you.
First time ನಾವು ಮಂತ್ರಾಲಯಕ್ಕೆ ಬಂದಿರೋದ್ರಿಂದ ನಮಗೆ ಹೊರಗಡೆದು ಎಲ್ಲಿ ರೂಮ್ ಫ್ರೆಶ್ ಅಪ್ ಎಲ್ಲ ಆಗಬೇಕು ಅಂತ ಗೊತ್ತಿರಲಿಲ್ಲ. ಯಾಕಂದರೆ ನಾವು ರೂಮ್ ಕೂಡ ಬುಕ್ಕಿಂಗ್ ಆಗಿರಲಿಲ್ಲ ನಮ್ಮದು. ಇಲ್ಲಿರೋ ತಾತ ಹತ್ರ ಬಂದು ವಿಚಾರಿಸಿದಾಗ ಅವರು ಅವ್ರ ಮನೆಗೆ ಕಳಿಸ್ಕೊಟ್ರು ನಮಗೆ ಫ್ರೆಶ್ ಅಪ್ ಆಗಲಿಕ್ಕೆ. ತುಂಬ ಒಳ್ಳೆ ಜನ. ಅವರ ಅಡ್ರೆಸ್ ಎಲ್ಲಿ ಅಂತ ಹೇಳಿದರೆ ಎಂಟ್ರೆನ್ಸ್ ಇರುತ್ತೆ, ಎಂಟ್ರೆನ್ಸಿಂದ ಲೆಫ್ಟಿಗೆ ಬಂದರೆ ಇವರು ಶಾಪ್ ಕಾಣುತ್ತೆ ಅಲ್ಲಿ. ಯಾಕಂದರೆ ಅಲ್ಲೆಲ್ಲ ಆಲ್ಮೋಸ್ಟ್ ಅರ್ಲಿ ಮಾರ್ನಿಂಗಲ್ಲಿ ಬಿಸಿನೀರೆಲ್ಲ ಕಾಯಿಸ್ತಿರ್ತಾರೆ, ಇವ್ರ ಹತ್ರನೇ ಸೋಪ್ ಎಲ್ಲ ಆಲ್ಮೋಸ್ಟ್ ತಗೋತಿರ್ತಾರೆ. ಅಲ್ಲೇ ನಿಂತಿದ್ದ ಪುಟ್ಟ ಹುಡುಗ ನಾಮ ಹಾಕ್ಸ್ಕೊಳ್ಳಿ ಅಂತ ಹೇಳ್ದ. ನಾವು ಕೂಡ ನಾಮ ಹಾಕ್ಸ್ಕೊಂಡು ಅಲ್ಲೇ ಇರೋ ಮಲ್ಲಿಗೆ ಆಂಟಿ ಹತ್ರ ಮಲ್ಲಿಗೆ ಹೂವು ತಗೊಂಡ್ವಿ. ಮೊಳಕ್ಕೆ ಐವತ್ತು ರೂಪಾಯಿ ಅನ್ನೋ ಹಾಗೆ ನಾವು ಮಲ್ಲಿಗೆ ಹೂವನ್ನ ತಗೊಂಡು ಹೋಗ್ತಾ ಇದ್ದೀವಿ.
Asha, Asha, ನೀವು ಆಶಾ, ನಿನ್ ತೋರ್ಸಿರೇವ ಆಂಟಿ ಬಿಟ್ಟಿದೆ ನೋಡು ಆಶಾ.
ಹ್ಮ್ ಹಾ.
ಆಶಾ, ನಿನ್ ತೋರ್ಸಿರ.
ದರ್ಶನಕ್ಕೆ ಅಂತ ಕ್ಯೂ ಅಲ್ಲಿ ನಿಂತಿದ್ವಿ. ಅಲ್ಲೇ ಒಂದು ಅದ್ಭುತವಾದ ಲೈನ್ ಇತ್ತು. ಅದೇನಂತ ಅಂದರೆ, ಅಪೇಕ್ಷಿತ ಪ್ರದಾತಾನ್ಯು ರಾಘವೇಂದ್ರನ ವಿದ್ಯತೆ. ಅಂದರೆ ಅಪೇಕ್ಷಿಸಿದ ವರಗಳನ್ನು ಭಕ್ತರಿಗೆ ನೀಡುವಲ್ಲಿ ಶ್ರೀರಾಯರಿಗಿಂತ ಅನ್ಯ ಗುರುಗಳು ಇಲ್ಲ. ಹೌದಲ್ವಾ? ಅದಕ್ಕೆ ಅಲ್ವಾ ನಾವು ಕಾಮಧೇನು ಹಾಗೂ ಕಲ್ಪವೃಕ್ಷದಲ್ಲಿ ನಾವು ರಾಯರನ್ನ ಕಾಣ್ತೇವೆ. ಅಂತೂ ಇಂತೂ ತುಂಬ ಸಲೀಸಾಗಿ ನಮಗೆ ರಾಯರ ದರ್ಶನ ಆಯಿತು. ರಾಯರ ದರ್ಶನ ಮಾಡಿ ಅಲ್ಲಿ ಹೊರಗಡೆ ನಾವು ಹೆಜ್ಜೆ ನಮಸ್ಕಾರವನ್ನು ಮಾಡಿದ್ವಿ. ಹೆಜ್ಜೆ ನಮಸ್ಕಾರವನ್ನು ಮುಗಿಸಿ ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಅದೇ ಸಮಯದಲ್ಲಿ ಪಲ್ಲಕ್ಕಿಯಲ್ಲಿ ಆ ಬೃಂದಾವನವನ್ನು ತಗೊಂಬರ್ತಿರೋದನ್ನು ನಾವು ನೋಡಬಹುದು. ಅಲ್ಲಿಂದ ಮಂತ್ರಾಕ್ಷತೆನ ತಗೊಳ್ಳಿಕ್ಕೆ ಹೊರಟ್ವಿ. ಅಲ್ಲಿ ಪೀಠಾಧ್ಯಕ್ಷರಿಂದಾನೇ ಮಂತ್ರಾಕ್ಷತೆ ಸಿಕ್ಕಿದ್ದು ನಮಗೆ ರಾಯರಿಂದಾನೇ ಸಿಕ್ಕಿದಷ್ಟು ಬಹಳ ಖುಷಿ ಆಯಿತು. ಮಂತ್ರಾಕ್ಷತೆಯನ್ನು ತಗೊಂಡು ನಾವು ಇವಾಗ ಭೋಜನಾಲಯಕ್ಕೆ ಹೋಗ್ತಿದ್ದೀವಿ. ಆ ಬೆಳಿಗ್ಗೆಯಿಂದ ತುಂಬಾ ಹೊಟ್ಟೆ ಹಸಿತಿತ್ತು. ಯಾಕಂದರೆ ರಾಯರ ದರ್ಶನ ಇಲ್ಲದೆ ಒಂದು ಹನಿ ನೀರು ಕೂಡ ನಾವು ಕುಡ್ದಿರಲಿಲ್ಲ. ಸೊ ಹಾಗಾಗಿ ಇಲ್ಲಿ ಊಟನ ನೀಡಿಸ್ಕೊಳ್ಳಿಕ್ಕೆ ಬಂದಿದ್ದೀನಿ. ನೋ ಅನ್ನ, ಸಾಂಬಾರು, ಪಾಯಸ, ಮೊಸರನ್ನ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ.
ಊಟ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಇಲ್ಲಿ ನೋಡಬಹುದು ತುಂಬಾ ರಶ್ ಆಗಿದೆ. ಯಾಕಂದರೆ ದರ್ಶನ ಮುಗಿಸ್ಕೊಂಡು ಆ ಊಟಕ್ಕೆ ಹೋಗಿದ್ವಿ, ಅದು ತುಂಬಾ ಕ್ಯೂ ಇರುತ್ತೆ. ಸ್ಪೆಷಲಿ ಇನ್ನೊಂದು ಏನಂತಂದರೆ ಬೆಳಿಗ್ಗೆ ನೀವು ಬೇಗ ದರ್ಶನ ಮಾಡಿಕೊಂಡು ಊಟಕ್ಕೆ ಹೋದರೆ ಬೆಟರ್. ನಾವು ಹೋಗಿದ್ದು ಸರಿಸುಮಾರು ಹನ್ನೆರಡರಿಂದ ಒಂದು ಗಂಟೆಗೆ, ಅರ್ಲಿ ಮಾರ್ನಿಂಗ್ ಏಳು ಗಂಟೆ ಹೋಗಿದ್ದು, ಹೊರಗಡೆ ಬಂದಿದ್ದು ಒಂದು ಒಂದೂವರೆ ಸುಮಾರಿಗೆ ಈಚೆ ಬಂದ್ವಿ. ಅಲ್ಲಿಂದ ಹೊರಗೆ ಬಂದ ತಕ್ಷಣ ಆಟೋದವರು ಅಲ್ಲಿ ನಿಂತಿರ್ತಾರೆ. ಅವರು ಫೈವ್ ಪ್ಲೇಸಸ್ನ ನಾವು ಕವರ್ ಮಾಡ್ತೀವಿ ಅಂತ ಹೇಳಿ ಪರ್ ಹೆಡ್ಗೆ ಒನ್ ಫಿಫ್ಟಿ ರುಪೀಸ್ ಕೇಳ್ತಾರೆ. ಬಟ್ ನಾವು ಬಾರ್ಗೇನಿಂಗ್ ಮಾಡಿ per head one twenty rupees ಕೊಟ್ಟು ಆಟೋದಲ್ಲಿ ಹೋಗ್ತಾ ಇದ್ದೀವಿ.
ಮೊದಲನೇ
ಸ್ಟಾರ್ಟ್ನೇದಾಗಿ ನಾವು ಹೋಗಿದ್ದು ಅಭಯಾಂಜನೇಯ ಸ್ವಾಮಿ ಟೆಂಪಲ್ಗೆ. ಅದಾದ ನಂತರ ನಾವು ಹೋಗಿದ್ದು ಪಂಚಮುಖಿ ಆಂಜನೇಯ ಸ್ವಾಮಿ ಟೆಂಪಲ್ಗೆ ಹೋದ್ವಿ. ಇಲ್ಲಿ ಕಾಣಬಹುದು ಆಂಜನೇಯನ ಪುರಾತನ ಪಾದರಕ್ಷೆಗಳನ್ನು ನಾವು ಸಹ ಕಾಣಬಹುದು. ಇಲ್ಲಿ ರಾಯರು ಹನ್ನೆರಡು ವರ್ಷಗಳ ಕಾಲ ತಪೋವನ್ನ ಮಾಡಿಬಿಟ್ಟು ಆಂಜನೇಯ ಸ್ವಾಮಿಯ ದರ್ಶನವನ್ನ ಪಡೆದಿದ್ರು. ಇಲ್ಲಿದೆ ನೋಡಿ ಚರಿತ್ರೆ. ಹದಿನಾರನೇ ಶತಮಾನದಲ್ಲಿ ಈ ಗುಹೆಯಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಹದಿನೇಳು ವರ್ಷ ತಪಸ್ಸು ಮಾಡಿದ್ದಾರೆ. ಅವರ ತಪಸ್ಸಿಗೆ ಮೆಚ್ಚಿ ಶ್ರೀ ಪಂಚಮುಖಿ ಪ್ರಾಣದೇವರು, ಶ್ರೀ ಕೊಲ್ಲಾಪುರ ಮಹಾಲಕ್ಷ್ಮಿ, ತಿರುಪತಿ ವೆಂಕಟೇಶ್ವರ ಸ್ವಾಮಿ ಮತ್ತು ವಿಷ್ಣು ಕೂರ್ಮಾವತಾರದಲ್ಲಿ ಇವರೆಲ್ಲರೂ ಶ್ರೀ ರಾಘವೇಂದ್ರ ಸ್ವಾಮಿ ಅವರಿಗೆ ದರ್ಶನ ಕೊಟ್ಟಿದ್ದಾರೆ. ಇವರ ಆಜ್ಞೆಯನ್ನು ತೆಗೆದುಕೊಂಡು ಮಂತ್ರಾಲಯಕ್ಕೆ ಹೋಗಿ ಬೃಂದಾವನಸ್ಥರಾಗಿದ್ದಾರೆ. ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ ನಂತರ ನಾವು ತೆರಳಿದ್ದು ಶ್ರೀ ತೀರ್ಥಕ್ಷೇತ್ರ ಬಿಚ್ಚಾಲಿ ಗ್ರಾಮಕ್ಕೆ. ಅಲ್ಲಿ ನಾವು ಅಪ್ಪಣಾಚಾರ್ಯ ಹಾಗೂ ರಾಘವೇಂದ್ರ ಸ್ವಾಮಿಗಳ ಮೂರ್ತಿಯನ್ನು ನಾವು ಸಹ ಕಾಣಬಹುದು. ಹಾಗೆಯೇ ತುಂಗೆಯ ತೀರದ ಪಕ್ಕದಲ್ಲಿ ಇರ್ತಕ್ಕಂತಹ ಶ್ರೀ ರಾಘವೇಂದ್ರ ಸ್ವಾಮಿಗಳ ಜಪದ ಕಟ್ಟೆಯನ್ನು ನಾವು ಸಹ ಕಾಣಬಹುದು. ಅಲ್ಲಿ ಮಂತ್ರಾಕ್ಷತೆಯನ್ನು ತಗೊಂಡ್ವಿ, ಹಾಗೆ ಮಂಗಳಾರತಿಯನ್ನು ತಗೊಂಡು ಅಲ್ಲೇ ಮುಂದಕ್ಕೆ ಇರತಕ್ಕಂತಹ ದೇವಸ್ಥಾನವನ್ನು ನಾವು ಮಂಚಾಲಮ್ಮ ದೇವಿಯ ದರ್ಶನವನ್ನು ಮುಗಿಸ್ಕೊಂಡು ನಾವು ಸೀದಾ ಆಟೋ ಹತ್ತಿ ಅಪ್ಪಣಾಚಾರ್ಯ ಅವರ ಮನೆಯನ್ನು ತಲುಪಿದ್ವಿ.
ತಲುಪಿದ್ವಿ.
ಅಲ್ಲಿ ಒಳಗೆ ಹೋದ ತಕ್ಷಣ ನಮಗೆ ಕಂಡಿದ್ದು ಸಂಬಂಧಪಟ್ಟಿರ್ತಕ್ಕಂತಹ ಇಲ್ಲಿ ಕೆಲವೊಂದು ಫೋಟೋಸ್ಗಳನ್ನು ನಾವು ನೋಡಬಹುದು.
ರಾಯರಿಗೆ
ಹಾಗೆ ಇಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಪೂಜಿತ ಶ್ರೀ ಪಾಂಡುರಂಗ ವಿಠ್ಠಲದ ವಿಗ್ರಹ ಅಂತ ಅಂದರೆ ರಾಯರ ಸ್ವತಃ ತಾವೇ ಪೂಜಿಸಿರ್ತಕ್ಕಂತಹ ಆ ವಿಗ್ರಹದ ಮೂರ್ತಿಯನ್ನು ನಾವು ಸಹ ಕಾಣಬಹುದು. ಹಾಗೆ ಮುಂದಕ್ಕೆ ಬಂದರೆ ಇಲ್ಲಿ ರಾಘವೇಂದ್ರ ಸ್ವಾಮಿಗಳ ಬೃಂದಾವನಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಭವ್ಯವಾದ ಅಂದರೆ ಎಲ್ಲ ಮಾಹಿತಿಯನ್ನು ನಾವು ಇಲ್ಲಿ ಸಹ ಕಾಣಬಹುದು. ನಂತರ ನಾವು ರಾಘವೇಂದ್ರ ಸ್ವಾಮಿಯವರ ಮೂಲ ರೂಪದಿಂದ ಹಿಡಿದು ಕೊನೆಗೆ ಬೃಂದಾವನಸ್ಥರಾಗೋ ತನಕ ಅವರ ಪೂರ್ಣ ಮಾಹಿತಿಯನ್ನು ಇಲ್ಲಿ ಹಾಕಿರ್ತಾರೆ. ಇಲ್ಲೂ ಸಹ ನಾವು ಕಾಣಬಹುದು. ಕೊನೆಗೆ ಐದು ಪ್ಲೇಸಸ್ನ ನಾವು ಕವರ್ ಮಾಡಿಕೊಂಡು ಸರಿಸುಮಾರು ಐದೂವರೆ ಆರು ಗಂಟೆ ಅನ್ನೋ ಹಾಗೆ ನಾವು ಮತ್ತೆ ಆ ಮಂತ್ರಾಲಯದಲ್ಲಿ ಆ ಎಂಟ್ರೆನ್ಸ್ಗೆ ಬಂದು ನಮ್ಮನ್ನು ಬಿಟ್ಟರು. ನಾವು ಸಹ ಅಲ್ಲಿಂದ ರೂಮ್ಗೆ ಹೋಗಿ ನಾವು ಬಟ್ಟೆನ ಎಕ್ಸ್ಚೇಂಜ್ ಮಾಡಿಕೊಂಡು ರೂಮ್ನ ರೆಂಟ್ ಕೊಟ್ಟುಬಿಟ್ಟು ಎಗೇನ್ ನಾವು ಮರ್ತಿದ್ವಿ ಪ್ರಸಾದನ ತರೋದನ್ನು. ಸೊ ಅಲ್ಲಿ ಹೋಗಿ ಪ್ರಸಾದನ ತಂದು ನಾವು ಹೊರಟ್ವಿ ಡೈರೆಕ್ಟಾಗಿ ರಾಯರ ಫೋಟೋ ಜೊತೆ ಬಸ್ ಸ್ಟ್ಯಾಂಡ್ಗೆ. ಮಂತ್ರಾಲಯದಿಂದ ನಾವು ಹೊರಟಿದ್ದು ರಾಯಚೂರು ಬಸ್ ಸ್ಟ್ಯಾಂಡ್ಗೆ. ಆದರೆ ರಾಯಚೂರು ಬಸ್ ಸ್ಟ್ಯಾಂಡಿಗೆ ಹೋಗಲಿಕ್ಕೆ ಬಸ್ ಇರಲಿಲ್ಲ. ಸೊ ಆಟೋದಲ್ಲಿ ನಾವು ರಾಯಚೂರು ಬಸ್ ಸ್ಟ್ಯಾಂಡ್ನ ತಲುಪಿದ್ವಿ. Then Raichur bus ಸ್ಟ್ಯಾಂಡಿಂದ ನಾವು ಹತ್ತಿದ್ದು Ashwamedha point to point express back to ಬ್ಯಾಂಗ್ಳೂರಿಗೆ ಬಂದ್ವಿ. ಗೈಸ್, ಇಲ್ಲಿವರೆಗೂ ನಮಗೆ ಖರ್ಚಾಗಿದ್ದು ಪರ್ ಹೆಡ್ ಸಾವಿರದ ಇನ್ನೂರ ನಲ್ವತ್ತು ರೂಪಾಯಿಗಳು ಮಾತ್ರ. ಹಾಗೆ ಅಲ್ಲಿ ನಿಮಗೆ ರೂಮ್ ಬೇಕಂದರೆ ಅಲ್ಲಿ ಅವರ ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿದ್ದೀವಿ. ಒಂದು ದಿನದ ಮುಂಚೆ ನೀವು ಅವ್ರಿಗೆ ಇನ್ಫಾರ್ಮ್ ಮಾಡಿ ಹೋಗಬೇಕಾಗುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ, ರಾಯರು ಒಳ್ಳೇದು ಮಾಡಲಿ. ಬಾಯ್ ಬಾಯ್.